ಏನಪ್ಪಾ ನಿನ್ನಿಂದ ಸನ್ಯಾಕ ಆದಿಲ್ಲ ಮನೆ ಕಡೆ ಎಲ್ಲಿ ಹೋಗಿದಿ ನಿಮ್ಮಣ್ಣ ಕಡೆ ಯಾಕೆ ಬಿಡ್ಬೇಕ್ರೀ ಹೊಲ್ದಾಗ ಗೊಂಜಾಳ ಕಡೆ ಹಾಕ್ತಿದೀವಿ ಎರಡು ದಿವಸ ಅಲ್ಲೇ ಅದ ನೀ ಅಯ್ತಮ್ಮ ಏನು ಮಾಡಲಿ ಮಗಳು ಅಬ್ಬಾಕಿ ಜಗಳ ಆಡಿ ಮಾ ಅಂದಾಳ ಮತ್ತು ಬಾಡ್ಯಾ ಬಡಿದು ಹೊಡದು ಕಳ್ಸ್ಯಾನ್ ನೋಡು ಮತ್ತೆ ಏನು ಮಾಡಂಗತ್ತಿನ್ನ ಶಾಂಟಿ ಬಂದಾಳು ಎಲ್ಲ ಹೇಳ್ಬೇಕಲ್ಲ ಮತ್ತೆ ನಿನ್ನೆ ಅಗವ್ರೆ ಬರ್ತಾಳತ್ತ ಎಲ್ಲಿ ಇದಾಳ ತಮ್ಮ ಸುಧಾಮ ನನ್ನ ಹಾಟೆ ಭಾಳ ಕೆಟ್ಟು ಬಡ್ದ ಕಳ್ದೇನ ಮೇಯಂತ ಮೇಯೆಲ್ಲ ಹಚ್ಚೋ ಆಗೈತೆ ಅಪ್ಪ ಏನು ಮಾಡ್ಲಿ ಊಟ ಮಾಡಿಲ್ಲ ನೀರು ಕುಡುದಿಲ್ಲ ಒಂದು ಸಿಂಗಲ್ ಚಾ ಕುಡುದಿಲ್ಲ ಮುಸುಕ್ ಹಾಕಿದಾಕಿ ಒಟ್ಟ ಒಟ್ಟು ತೆಗ್ದಿಲ್ಲ ತಮ್ಮ ಅವು ನಮೂನೆ ಬಿಡ್ದನು ಉಣರು ಹಚ್ಬೇಕಿಲ್ಲ ರಾತ್ರಿ ದವಾಖಾನೆಗರ ಕರ್ಕೊಂಡು ಹೋಕ್ಕೀನಿ ಏನು ಮಾಡಲ್ತಮ್ಮ ಏ ಟೇಬಿಸ್ರು ಒಟ್ಟ ಹೇಳ್ಬಾಳ ದವಾಖಾನೆಗ್ಯಾರ ತೋರಿಸ್ಬೇಕಾರೆ ಹತ್ತು ರೂಪಾಯಿ ಕೈಯಾಗ ಕೈಯಾಗೆ ನನಗೆ ಸಾಕಾಗೈತಮ್ಮ ನೀ ಯಾರ ಬಾ ಅಂದ್ರೆ ಟೇಬಲ್ಸ್ ಬಾ ಓಣ ಏನು ಬಂದೇ ಇಲ್ಲ ಮನಿ ಕಡೆ ಏನಕ್ಕೆ ಆಗಾಗ ಬರ್ತಿದ್ದಿ ಒಂದು ನಾಯ್ಕ ಹೇಳ್ತಿದ್ದಿ ಮಾಡ್ತಿದ್ದಿ ಯಾಕೆ ಬಂದಿಲ್ಲ ಏನ ನೀರ್ ಎಲ್ಲ ಬಂದ್ಬಿಟ್ಟು ಆರೋಗ್ಯರು ಪೌನ್ಯ ನಾ ಎಲ್ಲ ಬರ್ತೀನಿ ಕರ್ರೇ ನಿಮ್ ಮೋನ ಮಂದಿ ಒಂದು ಸರಿ ಇಲ್ಲ ಏನಾರ ಮಾತಾಡಕು ಅದನ್ನ ಕೇಳಿ ನಾನು ಏನ್ ತಿನ್ನ ಜಗಳ ತೆಗಿಯಕತ್ತೈತಿ ಅದಕ್ಕೆ ಈ ಕಡೆ ಬಂದಿದ್ದಿಲ್ಲ ಮತ್ತೆ ನೀ ಭೇಟಿ ಅದಾಗ ಹೊರಗಡೆ ಕೇಳ್ಬೇಕಲ್ಲ ಹೊಡತಿದ್ನಿ ಎಲ್ಲಿ ಇದ್ದಾಳೆ ಶಾಂತಿ ತಂಗಿ ಬಂದ್ ನೋಡ್ರಾಜ್ ಮೂರ್ ದಿವ್ಸ ಒಟ್ಟ ಹಾಸಿ ಹೊತ್ಕೊಂಡ್ ಮನ್ಕೊಂಡ್ ಬಿಟ್ಟಾಳ ಒಟ್ಟ ಹಾಸಿನ ತಗದಿಲ್ಲ ನೀ ಬಂದ್ ಎಬ್ಬಸ್ಬಂದಿಗ ರಾಯ ಗಾಣಿಗ ರಾಕಿಲ್ ಒಂದ್ ರೂಪಾಯಿ ಹೋಗಿ ಕರ್ಕೊಂಡ್ ಬರ್ತಿದ್ಯಾ ಏ ಒಂದು ಅರವತ್ತು ರೂಪಾಯಿ ಇರೋದು ಅವನು ಕೂಡ ಏ ಮಾವ ಮೊದಲಕ್ಕಿನ ದವಾಖಾನೆಗಿರಿ ಒಯ್ಯನು ನಿನ್ನಿಂದ ಅಥವಾ ಊಟ ಮಾಡಿ ನೀರು ಕುಡ್ದಿಲ್ಲ ಚಾ ಅಂತ ಚೆಲಾಗ್ತಲ್ಲ ಮತ್ತ ಮೊದಲಕ್ಕೆ ದವಾಖಾನೆ ತೋರಿಸ್ಕೊಂಡ್ ಬರ್ತಾನೆ ದವಾಖಾನೆ ತೋರಿಸ್ಕೊಂಡ್ ಬರಕಿತ್ತ ಮೊದಲು ನನಗೊಂದು ನೈಟಿಗೆ ರೊಕ್ಕ ಕೊಡು ಹಿಂದಿಂದ ದವಾಖಾನೆ ತಗೊಂಡು ಹೋಗಿತ್ತ ದವಾಖಾನೆಗೆ ತೋರಿಸ್ಕೊಂಡ್ ಬಂದಿ ಅಂದ್ರೆ ಹಾಕಿ ಹೊಟ್ಟಿಗೆ ಏನ್ ಹಾಕಲಿ ಏನು ಇರ್ಲಿ

ಏನವ ಹಾಸಿ ಹೊತ್ಕೊಂಡು ಮಣಕೊಂಡಿದ್ದು ಏನು ಒಮ್ಮಿಗ್ಲಿ ದಡಗ್ನ ಎದ್ದು ಬಂದ್ ಬಿಟ್ಟಿಲ್ಲ ಏನೋ ನೀನು ಬೇಬರ್ಸಿ ತಂದ ಅರ್ಯಾಂದ ಏನ ಅಕ್ಕಿ ಊಟ ಮಾಡಿಲ್ಲ ನಾನು ಊಟ ಮಾಡಿಲ್ಲ ಏನ್ ಸಲುವಾಗಿ ಅಲ್ಲಪ್ಪ ಅಲ್ಲಾ ನಿನ್ನ ಬಾಯಾಗ ಮಣ್ಣ ಬೀಳಿ ಅರ್ಯಾಗ ಒಂದ್ ಸೂರ್ ಉದಿ ಹಾಕ ಏಳ ರೊಟ್ಟಿ ತಿನ್ನ ಜಳಕ ಮಾಡ ಚಾ ಕುಡಿಯ ಅಂತ ಹೇಳ್ರ ಮುಸುಕ್ ಹಾಕಿದ ತೆಗ್ದಿಲ್ಲ ಈಗ ಹ್ಯಾಂಗ ಎದ್ದು ಬಂದಿ ದಂಡ ಹೇಳ್ತಿ ಹಲಿಬೆ ಹಲ್ ಮಾತಾಯ್ ಹಾಕಿ ಹಲಿಬೆ ಹಂಗ ಸುದ್ದಿ ಆಗ್ರ ಅದಿ ಇಲ್ಲೋ ರಾಜು ಮಮ್ಮರ್ ದನಿ ಕೇಳ್ತು ಅದಕ್ಕ ಎದ್ ಹೊರಗ್ ಬನ್ನಿ ತಂಗಿ ಬಾಳ ಚಲೋ ಆತ ಗುಳಿಗಿಲ್ಲ ಚೂಜ್ ಇಲ್ಲ ಏನ್ ದವಾಖಾನೆಗ್ ಹೋಗುದಿಲ್ಲ ನೀವು ಮಾಮಾ ಬಂದ್ರ ಆರಾಮಾಗೇ ಕುಂಡತಿ ಅಂದ್ರ ಬರಾಬರಿ ಆತ ದರ ಕರ್ಸ್ತನ್ ನಾವ್ ನೋಡಿಲಿ ದವಾಖಾನಿಗ್ ಹೋಗಿದ್ಲೇ ಅದ ಖರ್ಚಾಕಿತ್ತ ಅದ್ರ ಬದಲ್ ಏನತ್ಲ ಐದ್ನೂರು ರೂಪಾಯಿ ತಾಯಿ ಕಣ್ಣ ನನಗ ಒಟ್ಟ ಬರಾಬರಿ ಎಲ್ಲ ವ್ಯವಸ್ಥಾ ಮಾಡೋನು ಏ ಮಾಮ ಈಗ ಆರಾಮಾಗಿ ಬಿಡಾಕ ಬರ್ತೇನೆ ನಾವ್ ಹೋಗಿ ಕರ್ಕೊಂಡ್ ಬರ್ತೇನ ಏ ರೊಕ್ಕ ಆರಾಮಾಗ ನನಗ

ಮನ್ಯಾಗ ಬ್ಯಾಳಿ ಗಾಂಡ್ಯಾನಿ ಇಲ್ಲ ಕಾಯಿ ಪಾಯನಿ ಇಲ್ಲ ಮನ್ಯಾಗ ನಾಂದ ನಾ ಬಡಕೊಳಾಕತ್ತೇನ ಇದಕ್ಕ ದಾರುವ ಇದ್ರ ಮೂವತ್ತ ಮಣ್ಣಾಗಲಿ ಇದ್ರ ಏಯ್ ಕಮಲವತ್ತಿ ಏನ್ ಬಾಯಿ ಮಾಡಕತ್ತಿ ರಾಕ ಎಟ್ಟ್ ಬೇಕ ಶಾಂತಿ ಆಹ್ ಶಾಂಟಿ ಬಂದಾಳ ಇರ್ತಾಳ ಅಲ್ಲಿ ತರ ಆಕಿ ಯಾವ್ದೂ ತೊಂದ್ರೆ ಆಗ್ಬಾರ್ದ ಎಷ್ಟ್ ಕೇಳಿ ಕೇಳಿ ರಕಂಡ ಹಾಕ್ತನ ಮೂವಾ ನೀ ಬಾಯಿ ಮಾಡಾಕ ಹೋಗ್ಬೇಡ ಇಲ್ಲ ಆ ತುವ್ವ ನೀ ಸಂತೆ ಮಾಡ್ಕೊಂಬರಾಕ್ ಹೋಗು ಪಾಸ ಕೊಡು ಮೊದಲು ಆಹ್ ನನಗ ಪಾಶ ಕೊಡೋ ಮೊದಲ್ ನೀ ನಿನಗಿ ಬೆ ಎಷ್ಟ್ ತಮ್ಮ ನನ್ಗ ಐದ್ ಸಾವಿರನ ಕೊಡ ಕಾಂಡಕ್ಕ ಹೋಗಿ ಒಂದ್ ಸಾವಿರ ರೂಪಾಯಿ ಒಂದ್ ಮೂರ್ ಸಾವಿರ ಹೋಕೈತಿ ಉಳ್ದದ ಶಾಂತಿಗೆ ಹಾಕೈತಿ ಏನು ಉಳಿಯಾಗಿಲ್ ತಮ್ಮ ಅದ್ರಾಗ ಐದ್ ಸಾವಿರ ಬೇಕಾ ಇಡಿ ಇಡಿ ಇವು ಐದ್ ಸಾವಿರ ರೂಪಾಯಿ ಇದಾವು ಎಲ್ಲ ಸಂತೆ ಮಾಡ್ಕೊಂಬುದು ಸಾವಿರ ಐದ್ ನಿನಗ ದವಾಖಾನೆ ಹೋಗ್ ಬೇಡ್ರೆ ಬೇಡ ಬೇಡ ಚಾರ್ ಮಾಡಕಿತ್ತು ತಂಗಿ ನಾ ಶಾಂತಿ ಮಾಡ್ಕೊಂಡ್ ಬರ್ತೇನೆ ತಾಮಾನ ಒಳಗೆ ಕರ್ಕೊಂಡ್ ಹೋಗ ಚಾ ಅದು ಮಾಡ್ಕೊಡ ಮಂದಿ ಅದು ನೋಡ್ತಾರು ಏನ್ ಸ್ವಾದ ಎಡಿ ಹೆಂಗಸಿದು ಸಾಕಾಗೇತಿ ಹೋಗಿ ಏನ್ ನೋಡ್ತೀನಿ ಮಕ ಆಯ್ತ ಚಾ ಮಾಡಿ ಕೊಡ್ತೇನೆ ಬರ್ರಿ ಒಳಗ್ ಪಾಡಾತೀವ್ವ ಮುನ್ಯಾಗ ಏನು ಶಾಂತಿ ಇದ್ದಿದ್ದಿಲ್ಲ ಕಂಗಾಪಟ್ರಿ ರೊಕ್ಕ ಕಟ್ತಾ ಹೋಗಿ ಶಾಂತಿ ಮಾಡ್ಕೊಂಡ್ ಬರ್ತೀವಿ ಏನ್ ಹಂಗ ಹೋಗುದ ಮಾಡ್ತಿಲ್ಲ ಅದ್ರಾಗ ಏನು ಐದ್ನೂರು ರೂಪಾಯಿ ಆಯ್ತಾ ರೂಪಾಯಿ ಬೇಕು ಸಾಲಂಗಿಲ್ಲ ತಾರ ಎಲ್ಲ ಸಿಕ್ಕಾಪಟ್ಟಿ ಎಲ್ಲ ದಾರದ ರೇಟ್ ಏರೈತಿ ಏರಿರ್ಬೇಕು ದಾರದ್ರು ರೇಟ್ ಏರ್ವಾ ತಾನೆ ನನಗ ದಾರು ಕುಡಿದ್ ಒಂದ ತಿಂತೀನಿ ನನಗ ಮನೆಯಾಗ ಆಕಿ ಇಲ್ಲ ಅನ್ನೋದು ವಿಚಾರ ಇಲ್ಲ ನನಗ

ಬುದ್ಧಿ ನಮಗಿಲ್ಲ ಆಗೈತಿ ಅವನ ದಾರು ಕುಡ್ದು ಕುಡ್ದು ಕುಡ ದಾಗಿ ಹೋಗೈತಿ ನಮ್ದು ಐದ್ನೂರ ದಾರು ಕುಡಿತನ ಮತ್ ಹಳೆ ಮತ್ ಅವನ ಕಡೆ ಇಸ್ಕೊಂಡು ಹಳೇ ಕಡೆ ಹರ್ಕಿನೈತಿ ಹ್ಮ ಎಲ್ಲಿ ಹೋಗಿ ಹರ್ಬೇಕೀವ ಹೊಲದಾಗ ಗೊಂಜಾ ಕಡದ ಉಗದೈತಿ ಮತ್ ಉಳ್ಳಾಗಡ್ಡಿ ಸೋಸಿ ಉಗದೈತಿ ಅದ್ರ ಅವ್ರು ಬೇಕಲ್ಲ ಇವಂಗ ಮಳಿ ಬರತೈತಿ ಎಲ್ಲ ಕಣಿಕ್ನು ತೋಯ್ತು ಉಳ್ಳಾಗಡ್ನೂ ತೋದು ಸಾಕಾಯ್ಕ ಹೋಗೈತಿ ಇವನ ಕಾಲಾಗ ಎಲ್ಲ ಹೋಗಿ ಕೂತಂದ್ರ ಒಟ್ಟ ಅಲ್ಲೇ ಕೂತ ಬಿಡ್ತಾನ ಮನಿ ಕಡೆನು ನೆನಪ್ ಮಾಡಂಗಲ್ಲ ಹೊಲದ ಕಡೆನು ನೆನಪ್ ಮಾಡಂಗಲ್ಲ ನಾ ಎಲ್ಲಿ ನೋಡ್ಲಿಗ ಯಾರ ಮನ್ಯಾಗ ಕೂತ ನೋಡ್ಲಿ ಹೋಗಿರಿ ಸರಿಯಾಗ ಆಳ್ಗಳ ತಗೊಂಡ ಹೊಲಕ್ ಹೋಗಿದಿ ಆಳ್ಗಳ್ ನೋಡ್ ಹೋದಾವ ಮಧ್ಯಾಹ್ನ ಮೂರಾತ್ ಟೈಮ್ ಏನ್ ಮಾಡಿ ಹೊಲಕ್ ಅಲ್ಲಿ ಉಳ್ಳಾಗಡ್ಡಿ ಸೋಯ ಸೋದೈತಿ ಉಳ್ಳಾಗಡ್ಡಿ ಮಳೆಯಾಗ ತೋದು ಕಣಿಕ್ ಮಳಿಗೆ ತೋಯ್ತ ಆಯ್ತೇನೋ ನೀ ಒಬ್ಬಕ್ಕಿನ್ನ ಬಾಳೆ ಮಾಡಕ್ ಹೇಗಿದ್ದೇನ ನನಗ್ ಬಾಳೆದ್ ವಿಚಾರನ ಒದ್ರದು ಮನಿಗೆ ಬಂದ್ರೆ ನೀ ಏನ್ ಮಾಡಾಕ್ತಿದಿ ಮನ್ಯಾಗ ಹೋಗ್ಬೇಕು ಹೇಳಿಂಗ್ಲಿ ಆಳುಗಳಿಗೆ ಅವ್ರ ಜೋಡಿ ಬೆನ್ನಕ್ಕೆ ಹೋಗ್ಬೇಕಾಗಿತ್ತು ಬಟ್ ಜಗಳಕ್ಕೆ ಕಣ್ಣಿ ನೀರ್ ಕಾಶ ಈಗ ಯಾಕ ಹರ್ಯಾಗ ಮಾಡಿ ಜಳಕ ಮದ್ದ ಮೂರಾಗೈತಿ ನೀರ್ ಕಾಶಿ ಯಾಕ ಎಲ್ಲಿ ಹೋಗಿದ್ನಿ ಏ ಜಳಕ ನೀರ ನೀರ್ ಕೆಳಕ್ ಹೋಗಿ ಹಂಗ ನಾನಿ ನಿಂದ್ರಿ ಇಲ್ಲಿ ಸಾವಿರ ರೂಪಾಯಿ ಆಯ್ತಾ ಇಲ್ಲಿ ಅಲ್ಲಿ ಸರ್ ಬಂದ್ ಕೂತಾನತ್ತ ಆಗ ಹುಡಿಗ್ರಾಕ್ ಬಂದಿತ್ತ ತುಂಬುದ ನೆನಪಿಲ್ಲ ಕೇಳ್ತಿ ಮನೆ ಬೀಜಕ್ಕ ಗೊಬ್ಬರಕ್ಕ ಉಳ್ಳಾಗಡ್ಡಿ ಬೀಜ ತರದು ತರು ತರದು ಅಂತ ಹೇಳಿ ಐವತ್ ಸಾವಿರ ರೂಪಾಯಿ ಸಂಗಡಿಯಾಗಿ ತಗಿದು ಗೊತ್ತಿಲ್ಲ ನನ್ ನಿಮಗ ತಾಯಿಲಿ ಹತ್ ಸಾವಿರ ರೂಪಾಯಿ ತುಂಬದ ಬಂದ ಹೇಳಿ ವಾರ ತುಂಬತ್ತ ಮುಂದಿನ ವಾರ ಅವ್ರದ್ದು ನಮ್ದು ಪುಡಿ ತುಂಬನು ಅದೇನು ಗೊತ್ತಿಲ್ಲ ಹತ್ ಸಾವಿರ ರೂಪಾಯಿ ಇದ್ದಿಲ್ಲ ಅಥಕ ಅವನ ತಾಯಿಲಿ ತುಂಬಿ ಬರ್ತಾನ ಹೋಗಿ ಯಾಕೆ

ತೆಲಿ ಕೆಡಕ್ಕೆ ಏನೋ ಆಗೇತ್ ನಿನಗ ಏನಾಗೇತ್ ನಿನ್ ತೆಲಿಗೆ ಅದನ್ನ ಹೇಳ ನನಗ ಆ ತೆಲಿ ಕೆಡಸ ಬೇಡತ್ತ ತೆಲಿ ಕೆಟ್ಟ ಅಂತದ್ ಏನಾಗೇತ್ ನಿನ್ ತೆಲಿಗೆ ಸುಮ್ ಸರ ರೊಕ್ಕ ಕೊಟ್ಟು ತೂಬಿ ಬರ್ತಾನೆ ಹೋಗಿ ಶಾಂತಿ ಸಂಬಂಧ ನನ್ ತೆಲಿ ಕೆಟ್ಟ ನಿನ್ನ ತುಂಬಕೊಂಡ್ರ ಏ ಗಪ್ಪಲಿ ಏನ ಬಾಯ್ ಆಕಿ ಬಂದಾಳ ಅನ್ಲೌಡಿ ಆ ಶಾಂತಿ ಆ ಶಾಂತಿ ನನಗೇನು ಗೊತ್ತಾ ಮತ್ತ ಶಾಂತಿ ಯಾವಕ್ಕೆ ಕಾಯಕ ಶಾಂತಿ ಶಾಂತಿ ಸಮ ತಲೆ ಕಟ್ಟ ತನಕಿದ್ಲೇ ಅವಂದಿ ನೀನು ಬಾಯ್ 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 ಗುಂದನ ಬಾಯ್ ಹಲ್ಲಕ್ ಬೀಳ್ತಾವ ಬರ್ತಾನ ನಿನಗ್ ಜಗಳ ಬೇಕಾಗಿತ್ತಿನ ಆ ಏನರ ಒಂದು ಮಾತ್ ಹಿಡಿಕೊಡುದ ಒಟ್ಟ ಅದನ್ನ ಹಿಡ್ಕೊಂಡು ಅದ್ಕ ಹೋಗ್ಯಾದಿ ಹರ್ಯಾಕ್ ಹೋದಾವ ಮೂರ್ ನಾಲ್ಕ ಆಗೈತಿ ಈಗ ಮನೀಗ್ ಬಂದದಿ ಅದ್ಕ ಈಗ ಬಂದು ಹರ್ಯಾಕ್ ಹೋದಾವ ನನಗ ತಿಳಿಯಲಿಲ್ಲ ಅದ ಆಕೆ ಬಂದ ಲೌಡಿ ಹೋಗಿ ಕುತಾಣ ರೀ ಶಾಂತಿಗೆಲ್ಲರ ಬೋಸಡಿ ಲೌಡಿ ಅತ್ ಬೇದಿ ಅಂದ್ರ ಅಂಗಡಿದಾಗ ನಿಂತ ಈ ಈರಿದ್ರ ಎಂದ್ ಕಟ್ಟಕೊಂಡಿಲ್ಲ ಅಂದ ಜೀವನದ ನೆಮ್ಮದಿನ ಇಲ್ಲ ಕರಗಾಲ ಅಡ್ಡಿಗಿರಗಿತ್ತಿ ಊರಿ ಬಾಳ ಜಗಳ ಯಾವಕ್ಕೆ ಹಾದ್ರಗಿತ್ತಿ ಹೆಸರು ನಿನ್ನ ಬಾಯಾಗ ಮಾತಾಡಕ್ಕೆ ಯೋಗಟ್ಟಿ ಇಲ್ಲ ನಿನ್ನ ನೀರು ಕುಡಿದು ಬರ್ತೇನೆ ಹೋಗಿ ಸುಮ್ಮ ಬಾಯಿ ಮುಚ್ಕೊಂಡು ಅಟ್ಟ ಬೀಳೋದು ಹೆಚ್ಚು ಹೆಚ್ಚ ಮಾಡಂಗಿಲ್ಲ ಅದಕ್ಕ ಜಗಳ ಮಾಡಾಕತಾನು ಆಕಿ ರಾಂಡಿ ಬಂದಾಳ ನನ್ ಕಣ್ಣಿಟ್ರೆ ಸೇರಂಗಿಲ್ಲ ನಿನ್ನ ನಾನು ಯಾವಾಗ ಬೇದ ಬಡದ ಜಗಳ ಮಾಡಿ ಅವ್ರ ಮನೆಗ್ ಕಳಿಸ್ಲಿ ಅಥ್ ಕೂತಿರ್ತಾನ ನೋಡಕಿತ್ತ ನಾನು ಹಿಂಗ ಬಿಡಂಗನ್ ಹೋಗ್ಕ ಮನೆಗೆ ಅದ್ರ ಗಿತ್ತಿ ಮನೆಗೆ ಆಕೂ ಹೂ ಹೊರಗ ಹಾಕಿ ಬರತ್ತ ಮನೆಗೆ ಏಕಿನ ಹೊರಗೆ ಹಾಕಿ ಕೂತಾನ ನಾನು ಬಾಳೆ ಮೆಟ್ಟಿಗೆ ಹತ್ತಂಗಿಲ್ಲ ಹೋಗ್ಕೊಂಡು ಅವ್ವಾ ರಪ್ಪ ಇದನ್ನ ಕಲಿಸ್ ಕೇಳತ್ನ ಆ ಬಾಡಿ ತಿತ್ತಾರ ಕೇಳತ್ನ ಅವ್ರೂ ಮನ್ಯಾಗ ಗಂಡನ್ ಬಿಟ್ಟು ಬಂದ್ರೆ ಮನ್ಯಾಗ ಇಟ್ಕೊಂಡ್ ಕುಂದರ್ತಾರ ಆ ಮುದಕ್ಕಾಗಿ ಗೋರ್ ಹೊಂಟಾರ ತಿಳಿಯಾಂಗ ನನ ಇವ್ರಿಗೆ ಅವ್ ಆಪಗ ಆಕಿ ಮಗಳ ಬಾಡಿ ತಿನ್ನಾಕ ಇಟ್ಕೊಂಡ್ ಕುತಾರ ರ ಮನ್ಯಾಗ ಇನ್ನೊಬ್ರು ಬಾಳೆ ಹಾಳಾಗಿ ಹೋಗ್ಲಿ ರಾಳ್ಯಾರ ಬೆಂಕಿ ಹತ್ತಾರ ಇವ್ರ ಆದ್ರ ಗಿದ್ಯಾರ ಬಿಡಾಂಗ ನಕ್ಕಿನ ಶಾಂತಿನ ಊರ್ ಏ ಶಾಂತಿ ಶಾಂತಿ ಬಾ ಹೊರಗ ಯಾಕ அக்க அக்காய முறிக்காய நான் தாயிக்கு ஆஹ் அக்காள் மெட்ட கச்சி ஆஹ் என்ன கல்சியா ಉಪ್ರಾಟಿನಿ ಹಾಕಿ ಕರ್ಕೊಂಡ್ ಹೋಗಿದಿ ತಂದಗ ಇದ್ದಿವು ನನ್ ಬಾಳೆ ಇಟ್ಟ ಚೆಂದ ಇತ್ತ ನನ್ ಗಂಡ ನನ್ನ ಜೋಡಿ ನಕ್ಕೋತಿದ ಈಗ ನೀವು ಬಂದು ಏನು ಒಕ್ಕಸೇದಿಲ್ಲ ಊರಾಗ ತನಾ ಬಡದಂಗ್ ಬಡಿಯಾಕತ್ಯಾನ ಮನ್ಯಾಗ ಇರಬೇಕ್ ನಡಿನಿತ್ತಾನ ಆ ಯಾರ್ ಬಾಳೆ ಹೊ ಮುರದ್ ಹೋಗಕತ್ತಿವಾ ಯಾರ್ ಬಾಳೆ ಮುರ್ದ್ ಹೋಕತ್ತಿ ಅನ್ಬಾರ್ದ ಅನ್ಬಾರ್ದ ನಾಟ್ಲೆ ನಿನ್ ಒಂದ ಹೆಣ್ಣದಿ ತಿಳ್ಕೊಬೇಕ ಇನ್ನೊಂದು ಹೆಣ್ಣಿನ ಕಷ್ಟ ಏನ ಅಂತ ಹೇಳಿ ಏಯ್ ನಿನ್ನ ಗಂಡನ ನಿನ್ ಕೈ ಇಟ್ಕೋಬೇಕ ನಿನ್ ಗಂಡ ನನ್ನ ಮನಿಗೆ ಯಾಕೆ ಬಂದಿದ್ದ ಎಲ್ಲರೇ ಅರೀರ ಹಚ್ಚಿನ ನನಗ ಹಚ್ಚಿನ ಅಂದ್ರ ನೋಡು ಉಪ್ರಾಟಿನ ಅವಿ ನೀನು ಐಕನ ನನಗ ಬಾಯಿಗೆ ಬಂದಂಗ ಮಾತಾಡತಿದ್ ಬೋಸಡಿ ಆ ಉಪ್ರಾಂಟಿ ಮಾಡ್ತಾತ್ ಏನು ಉಪ್ರಾಂಟಿ ಮಾಡ್ತಿ ನನ್ನ ಗಂಡನ ಮರು ಮಾಡಿ ಬುಟ್ಟಿಗೆ ಹಾಕೊಂಡದಿ ನನ್ನ ಗಂಡಗ ಏನ್ ಮಾಟ ಮಾಡಿ ಶಾಕಿ ಚಲಿಗೆ ತಿಕ್ಕಿದೆ ಆಮೇಲೆ ಕೂತ್ರು ಶಾಂತಿ ನಿತ್ರು ಶಾಂತಿ ಅಂತಾನ ನೀ ಬಂದೆ ಅಂದ್ರ ನನ್ನ ಬಾಳೆ ಕಣ್ಣೀರ್ನ ಕ ಗೋಳಾಕತಿ ಈಕಿನ ಯಾವಾಗ ಬಡದು ಹೊರಗ್ ಹಾಕಲಿ ತವ್ರ ಮನೆ ಕಳಿಸ್ಲಿ ಅಂತ ಕೂತಿರ್ತಾನ ಆ ಹೊಲದಾಗ ಕಣಿಕ ಹಂಗ ಬಿದ್ದ ಉಳ್ಳಾಗಡ್ಡಿ ಹಂಗ ಬಿದ್ದಾವೆ ಎಲ್ಲಾ ಮನ್ಯಾಗ ಸತ್ಯನ ಸಾಗಿ ಹೋತ ನೀನು ಸಂಬಂಧ ಈ ತಂಗಿ ಏನಾಗೇತಿ ಎದಕ್ ಬೈ ಮಾಡಕತ್ತಿದಿ ಹೇಳ ನನ್ಕೆ ಏ ಯಪ್ಪಾ ಏನ ಮಾಡ ಮೋದಿ ಮಾಡಿ ಕೊಟ್ಟದೇನ ತಾಯ ಇದನ ಐದು ಮುತ್ತ ಕಟ್ಟಿ ಮನ್ಯಾಗ ಇಟ್ಕೊಂಡನೆ ಈ ತಂಗಿಗೆ ಏನ್ ಅಂದೆವ್ ನೀನು ಹಾ ಅಲ್ಲ ಹೊರಗೆ ನಿಂದ್ರಿಸಿ ಮಾತಾಡಕತ್ತಿದೇನು ಒಳ್ಳೆ ಕರ್ಕೊಂಡ್ ಹೋಗಿ ಮಾತಾಡಿಸ್ಬೇಕು ದೇವ್ರು ಇದ್ದಂಗೆ ಇವ್ರು ದೇವ್ರು ಇದ್ದಂಗೆ ಇಕಿ ಗಂಡ ಐದುನೂರು ರೂಪಾಯಿ ಕೊಟ್ಟಾಗ ದರು ಕುಡಿಯಾಕ ಹೋಗಿ

ನನಗೆ ಇಲ್ಲಿ ಮನೆ ಮುಂದೆ ಬಂದಿದ್ದ ಕೊಟ್ಟನ ರೊಕ್ಕ ಕುಡಿಯಾಕ ತಿಳ್ಕಿರಿ ನಾನು ಇಸ್ಕೊಂಡನಿ ಹಾ ನೀನು ರೊಕ್ಕ ಕೊಟ್ಟು ಕುಡಿಯಾಕ ಕಳಿಸ್ಯಾನು ಮನ್ಯಾಗ ಅವ ಪಾಣ ಹಾಕ್ಬೇಕಲ್ಲ ಯಾವ ಇಬ್ರ ಇರ್ಬೇಕಲ್ಲ ಅದಕ್ಕೆ ಹೊರಗೆ ಹಾಕಿ ನಿನ್ ರೊಕ್ಕ ಕೊಟ್ಟ ಏ ನೀ ಏನು ಮಾತಾಡ್ತೀನಿ ನನ್ನ ತೆಲಿಗೆ ಒಂದು ಒಳ್ಳೆಲ್ದಂಗ ಆಗೈತಿ ಅಣ್ಣ ನನ್ನ ಗಂಡ ನಿನ್ ಮಗಳ ಜೋಡಿ ತಾನ ಏ ತಂಗಿ ನೀ ಇಲ್ಲತಿ ಹೇಳಿದವ್ರು ಯಾರ ಹೌದು ಬಂದಿದ್ದ ಕರೆ ಐತಿ ನನ್ನ ಕುಡಿಯಾಕ ರೊಕ್ಕ ಕೊಟ್ಟಿದ್ದ ಕರೆ ಐತಿ ನನ್ನ ಮಗಳು ಆಕೆಗೆ ಮುತ್ತು ಕಟ್ಟಿದು ಕರೆ ಐತಿ ಅದಕ್ಕೇನೈತಿ ಈಗ ಏನ್ ಬಾಯ್ ಮಾಡಾಕತ್ತೇ ರೀ ಏನ್ ಬಾ ಕೆಲಸ ಅಲ್ಲಿ ಕೆಲ್ಸಾಕತ್ತೈತಿ ಬಾಯವ್ವ ಬಾಯಿ ಮಾಡಾಕ ಮಾಡೇರಿ ಮಾಡ್ಕೊ ಬಾಯ್ ಮಾಡ್ಕೊತೈತ ನಿಮ್ಮ ಮನೆ ಮುಂದೆ ಏನನ ಆಗೈತಿ ಈಗ ಏನಾಗೈತಿ ಏನು ನೀ ಬಂದೇನ ಅಬ್ಬಾ ಬರೋಬರ ಅಂದಿ ಮತ್ತೇನು ಎಲ್ಲ ವ್ಯವಸ್ಥೆ ತಗೊಂಡ್ ಬಂದಿಲ್ಲ ಇಲ್ಲ ಅಂದಾನೆ ಆ ನೀನು ತುರ್ಸಿರಿ ಏನಾಗಸಂಗಿಲ್ಲ ಏ ನನಗೆ ಕುಡೇಬೇಕು ಮೊದಲು ಕುಡಿದ್ರ ಬರಬರಿ ಇತ್ತು ಕುಡಿಲಿಲ್ಲ ಅಂದ್ರೆ ಏನೈತಿಲ್ಲ மண்டன கலவன்த்தேவா நான் நான் யார முந்தோலி ஏ தங்கி ನಮ್ಮ ಮನೆ ಮುಂದೆ ನಿಂತ ಹೊಯ್ಕೊಳದು ಏ ಆ ರಾಜ ಐದ್ ಸಾವಿರ ರೂಪಾಯಿ ಕೊಟ್ಟಿದ್ಲಾ ಊತಿನ ಕಂಡ ತಗೊಂಡ್ ಬಾ ತಿಳಿನ್ ತಂದೆ ಇಲ್ಲ ತಗೊಂಡ್ ಬಂದ ನಡಿ ಹೋಗಿ ಅಡಿಗೆ ಮಾಡ್ ನಡಿ ನಮಗ ನಿಜ ಆಗೈತಿ ನಮ್ಗ ಹಸುನು ಆಗ್ಯಾವ ಊಟ ಮಣ್ಣು ತಂಗಿ ಇಲ್ಲಿ ಕಾಮಗ ಐದಾರು ಸಾವಿರ ರೂಪಾಯಿನ ಕೊಟ್ಟ ಏನಾಯ್ತಿ ಬಿಸಿ ಗಂಡನು ತರ್ತೀರಿ ದಾರುನು ತರ್ತೀರಿ ಸಂತಿರು ಮಾಡ್ತೀರಿ ಯಾಕಂದ್ರ ಎಲ್ಲಿದಾರ ರೊಕ್ಕ ಎಲ್ಲೊಂದ್ ಜಾತ್ರೆ ನಂಗ್ ಮಾಡಾತೇರಿ ಗಂಡ ಹೆತಿ ಮಗಳ ಬೆಟ್ಟ ಎದ ಇಟ್ಕೊಂಡಿ ಮುದ್ದೋದಿ ತಿಳಿಯಾಗಲ್ಲ ತೂತೀ ಮುದೋಡಿಯಾ ನಿನ್ಗ ಮಟನ್ ತಿನ್ನು ಆಕಿ ಗಂಡ ಅವ್ರ ಊರ್ ಹಿರಿಯಾರ ಕರ್ಕೊಂಡ್ ಹೋಗಿ ಕಂಪ್ಲೀಟ್ ಮಾಡ್ಯನತ್ ಹಿರಿಯಾರ ತಗೊಂಡ ಪೊಲೀಸರ್ ತಗೊಂಡ ಬ್ರಾಕೇನತ್ ಯಾವ ಊರ್ ಬಂದ ಎಲ್ಲಾರ ಬಂದ್ರ ಹಿರಿಯಾರ ಕೈಗೆ ಬೇಡಿ ಹಾಕಿದಾಕೈತ್ ನೋಡ ಹಾಕೊಂಡ್ ಹೋಗುದ ಯವ್ವಾ ನೀನ್ ಕಾಲು ಬೀಳ್ತಾನ ಕೈ ಮುಗಿತನ್ ಅವ್ರ ಹಿರಿಯಾರು ಹೋಗಿ ಗಾಂಡಬ್ರು ಅರ್ಥ ಇದ್ನೂ ಒಂದ್ ಅಂಗ ಹಿರ್ಸಿದವ್ವಾ ಕೈ ಮುಗಿತನ್ ಹೋಗ ಆಕಿನ ಇದ್ರು ಕೈಸಿ ಕೊಡ್ತಾನ ನಾವ್ ಒಟ್ಟ ಚಿಗವ ನೀನು ಒಂದ್ ಹೆಣ್ಣ ಆ ಇನ್ನೊಂದ್ ಹೆಣ್ಣಿಂದ ಬಾಳೆದ ಅರ್ಥ ಮಾಡ್ಕೋಬೇಕ ಇನ್ನು ಸಾಯಿವರ್ಗಿ ಊರಿಗೆ ಕರಾಂಗ್ಲಿಕ್ಕೇನ પોલીસ ગોડી દાડ્રિ અક ગુરુ મુશ્કે લાશક બંદન સાવી વચી ફોન હાચી ಮೈಯಾಗ ಆರಾಮ ಇಲ್ಲಾ ಬಾರುವ ಊರಿಗೆ ಎತ್ತಿಸಿ ನನ್ನ ಗಂಡನ ಸುಳ್ಸು ಹೇಳ ಅಂತ ಕಿಸಿಂದ ಇಲ್ಲ ನನ್ ಕಲಸ್ಕೊಂಡ್ ಕೂತ್ ಕಿಸಿಂದ ಈ ರಾಜೇಂತ್ಯಾಗ ರೊಕ್ಕಾ ಇಸ್ಕೊಂಡ್ ಶಾಂತಿ ಪೇಟಿ ಮಾಡಿ ಕಿಸಿಂದ ಈ ಕಿಡ್ದೊಡ್ಡ ಕಾಲಿ ಬಿಳಾಕತ್ತಿ ಈ ನನ್ ಗಂಡ ಕೊಟ್ಟ ಹೇಳ್ತಾನೆ ಎಲ್ಲಾ ಓ ನಿನ್ನ ಬಯ್ಯಾಗ ಮಂದಿ ಬಹಾಗಟ್ಟ ನಿಂತ್ಕೊಂಡ ಮಾತಾಡ ನಡಿ ಒಳಗ ಮತ್ತ ಗಂಡನ ಮುಂದ್ ಹೇಳ್ತಾಳ ನಡಿ ಒಳಗ ನಾ ರಬ್ಬು ಕಳಸ್ಬೇಕಲ್ಲ ಇಲ್ಲಿ ಒಬ್ರು ಆದ ನಂಬರ ಹಿಂಗ್ ಗಲಾ ಗಲಾಟಿ ಬಾನ್ ನಡಿ ಗಂಡ ಮನಿಗ್ ಬಿಟ್ಟು ಬರ್ತೇನ್ ನಡಿ ಯಾ ಸಾಂಚಿಲ್ ಬೇಡಾ ಸಾಂಚಿಲ್ ಬೇಡಾ ಇಪ್ಪು ಅಗೆ ಕಂಟೆ ಹಿಟ್ಟಿ ಮಾಡ್ಕೊಂಡ ತಿನ್ನಕ್ಕೆ ಏ ಏ ಕಾಂಡ ಕಾಂಡ ಏ ಯಪ್ಪ ಕಾಂಡ ಒಂದೆಂದ್ರು ಚಪ್ಪಲಕ್ಕೆ ಹೇಳ್ ಹಚ್ಚಿ ಮೋತ್ತು ಮೋತ್ತು ಬಡಿತನ ಹಾ ಬಡಿತಿನಾವ್ दारू ಕಾಂಡಾಟ ಆದ್ರಾತ್ ಏನ್ ಯಾಕ ಆಗೋದಾ ಯಾಕ ಬಂದು ಬಂದು ಹೋಗೋರಕ ಇದಾ ಕಲಸಿ ಅಜ್ಜ ಬಾಜು ನೆಕ್ಕ ನನಗೆ ಚಪ್ಪಲಿ ಇರದಿವೋ ಹೇ ಮೊದಲನೆ ಹಾಟೇ ಇಂದ ನನ್ನ ಕಾಂಡ 500 ರೂಪಾಯಿ ಕೊಟಾ ಮಗಳನ್ನ ಕಳಿಸಿದೆ ನಾಳಿಂದಬ್ಬ ಬಂದ ಸಾವಿರ ಕೊಟ್ಟಂದ್ರೆ ಹೆಂಚಿನ ಕಳ್ಸ ತಣ್ಣ ಮುಡ್ದಾರ ಚಂದಂಗ್ ಇರೋದ ಕಲಕ ಆ ಒಂದ್ ಮಾಡಿ ಎಲ್ಲಾ ಹೆಣ್ಣಿಗೆ ದಾಡಿ ತರ್ತಾರ ಎಲ್ಲಾ ಹೆಣ್ಣುಗಳು ಒಬ್ರು ಹೊಕ್ಕಾವ ಒಂದೊಂದು ಹತ್ಕೊಂದ್ ಇರ್ತಾವ ಹಂಗ ನಿನ್ನ ಮಗಳ ಅಂತಾವ ಚಂದ ಬುದ್ಧಿ ಹೇಳಿ ಒಂದ್ ಗಂಡನ ಮ್ಯಾಗ ಬಾಳೆ ಮಾಡಾಕ ಹಚ್ಚರಿ ಗಂಡ ಹೆಂಡತಿ ಕೂಡಿ ಎಲ್ಲಕ್ಕ ಬಾಡಿ ತಿರ್ಕೋತ ಕೂತಾರಿ ಒಬ್ರು ಗೇಣಿಯಾಗಿ ಮಾತಾಡಬೇಡ ತಂಗಿ ಮಾತಾಡಬೇಡ್ ಏನ್ ನೀ ಮಾತಾಡೋ ಮಾತು ನನಗೆ ಏನಾತು ಗೊತ್ತತೆನ